ಅಂತ್ಯಕಾಲೇಚು ಭಗವನ್ ನಾಮಸ್ಮರಣೆ ಅಂದ್ರೆ ಸಾಯೋ ಕಾಲದಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಜೀವ ಬಿಡಬೇಕು. ನೀವೆಲ್ಲ ಸಾಕಷ್ಟು ಜನ ಕೇಳಿರ್ತೀರಿ, ಏನಂತ? ಆ ಭಗವಂತ ಶಿವ ಶಿವ ಅಂತ ಅವನ ಹೆಸರು ಹೇಳ್ಕೊಂಡು ಕಣ್ಣು ಮುಚ್ಬಿಟ್ರೆ ಸಾಕನಪ್ಪ ಅಂತ ಎಷ್ಟೋ ಜನ ಮಾತಾಡ್ಕತ್ತಾರೆ. ಸಾವನ್ನು ಕೂಡ ಆಸೆ ಪಡ್ತಾರೆ. ಈಗೆಲ್ಲ ನಾವು ಬದುಕಬೇಕು ಬದುಕಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದೀವಲ್ಲ, ಒಂದು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷ ಆದ್ರೆ ಅವಾಗೊಂದು ಆಸೆ ಬರುತ್ತೆ, ಏನಂತ? ಶಿವ ಶಿವ ಅಂತ ಕಣ್ಣು ಮುಚ್ಕೊಂಡ್ಬಿಟ್ರೆ ಸಾಕನಪ್ಪ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಯಾವ ನೋವುಗಳು ಇಲ್ಲದೆ, ಯಾವ ರೋಗ ರುಜಿನಗಳು ಇಲ್ಲದೆ, ಒಂದೇ ತಾವು ಮಲ್ಕೊಂಡು ತೆವಿಯದೆ ಒಂದೇ ಸಲ ನಾನು ಕರ್ಕೊಬಿಡುತ್ತಂದೆ ಅಂತ ಜನ ಬೇಡ್ಕತ್ತಾರೆ. ಅಂತ ಸಂದರ್ಭವೂ ಕೂಡ ಬರುತ್ತೆ. ಹಾಗಾಗಿ ಕೆಲವು ಕಡೆ ಏನಾಗೋಗುತ್ತೆ ಅಂದ್ರೆ, ಈಗೆಲ್ಲ ಸಾಕಷ್ಟು ಜನ ಹೆಂಗಸರು ಗಂಡಸರೆಲ್ಲ ಇರ್ತಾರಲ್ಲ, ಅವರು ಯಾವ ರೀತಿ ದೇವರನ್ನ ಬೇಡ್ಕತ್ತಾರೆ, ಸಾಯೋ ಕಾಲದಲ್ಲಿ ದೇವರನ್ನ ನೆನ್ಸ್ಕೊಳ್ಳೋದಿಲ್ಲ. ಅವ್ರು ಯಾವ ರೀತಿ ಸಾಯ್ತಾರೆ ಅಂತಂದ್ರೆ, ರೇಷ್ಮೆ ಸೀರೆ ರೇಷ್ಮೆ ಸೀರೆ ರೇಷ್ಮೆ ಸೀರೆ ಅನ್ಕೊಂಡೆ ಸತ್ತೋಯ್ತಾರೆ. ಅವ್ರ ಗಂಡ ರೇಷ್ಮೆ ಸೀರೆ ತರೀಕಿಲ್ಲ, ಈ ಪುಣ್ಯದ ಗೀತೆ ಐನೂರು ರೂಪಾಯಿ ಸೀರೆಲ್ಲೇ ಕಾಲ ಕಳೆದು ಬಿಡ್ತಾರೆ. ಇನ್ನೆಲ್ಲಿ ದೇವ್ರ ನೆನ್ಸ್ಕೊಂಡ್ರೆ ಇವರು? ದೇವ್ರ ನೆನ್ಸ್ಕೊಳ್ಳುವಂತ ಪ್ರಮೇಯ ಎಲ್ಲ ಬಂತು. ಇನ್ನೂ ಕೆಲವು ಜನ ಹೆಂಗಸರು ನೋಡ್ಬೇಕು, ಮಾಂಗಲ್ಯ ಚೀನು ಮಾಂಗಲ್ಯ ಚೀನು ಮಾಂಗಲ್ಯ ಚೀನು ಅನ್ಕೊಂಡೇ ಜೀವ ಬಿಟ್ಬಿಡ್ತಾರೆ. ಅವಳ ಗಂಡ ಮಾಂಗಲ್ಯ ಚೀನು ತಂದು ಕೊಡಿಕಿಲ್ಲ, ಈ ಪುಣ್ಯದ ಕಿತಿ ಕರಿಮಣಿ ಮಾಲೆ ಹಾಕೊಂಡೇ ಜೀವನವಾಗಿ ಕಳೆದು ಬಿಡ್ತಾಳೆ ಅಲ್ವಾ? ಕೆಲವು ಜನಕ್ಕೆ ಒಂದೊಂಥರ ಆಸೆ. ಇನ್ನು ಗಂಡಸ್ರ ವಿಚಾರಕ್ಕೆ ಬಂದ್ರೆ, ಗಂಡಸ್ರೇನ್ ಸಾಮಾನ್ಯವ R T C R T C R T C ಅನ್ಕೊಂಡೆ ಜೀವ ಬಿಟ್ಬಿಡ್ತಾರೆ. ಇವನ ಹೆಸರು ಖಾತೆ ಕೂತ್ಗಳಿಕ್ಕಿಲ್ಲ, ಇವನ ಹೆಸರು ಖಾತೆ ಮಾಡಿಸ್ಗಳಿಕ್ಕಿಲ್ಲ. ಇನ್ನು ಕೆಲವು ಜನ ಗಂಡಸರು ನೋಡ್ಬೇಕು, ನಾನು ಸಾಯೋಷ್ಟ್ರೊಳಗೆ ಒಂದ್ ದುರ್ಯೋಧನ ಪಾರ್ಟ್ ಮಾಡಿಯೇ ಸಾಯ್ಬೇಕು, ಒಂದ್ ದುರ್ಯೋಧನ ಪಾರ್ಟ್ ಮಾಡಿಯೇ ಸಾಯ್ಬೇಕು ಅಂತ ಐವತ್ತು ಸಲ ಹೇಳ್ತಾರೆ. ಯಾರಿಗೂ ಕೂಡ ದುರ್ಯೋಧನ ಪಾಠ ಕೊಡಿಕಿಲ್ಲ. ಯಾಕೆ ಕೊಡಿಕಿಲ್ಲ ಅಂದ್ರೆ, ಇವನ ಒಣಕಲ್ ಕಡಿಗಿರ್ತಾನೆ, ಎಲ್ಲಿ ಕೊಟ್ಟರು ದುರ್ಯೋಧನ ಪಾಠ? ಆ, ಆಸೆ ಇರ್ತದೆ, ಕೊಡಿಕಿಲ್ಲ. ಸಾಯೋದ್ರೊಳಗೊಂದು ಆಸೆ ಬೇಕಂತ ಮನುಷ್ಯನಿಗೆ.